ಹಾಗೂ ನಮ್ಮ ಅಧ್ಯಕ್ಷರು ಎಲ್ಲರೂ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಬುದ್ಧಿಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ, ಎಲ್ಲದಕ್ಕೂ ಮೀರಿ ಜನ್ಮ ಕೊಟ್ಟವರು ಎಂಬ ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಮಹಿಳಾ ದಿನಾಚರಣೆ ಶುಭ.
ಒಂದು ಮೆಂಬರ್ಸ್ ಏನು ಭಾಗಿಯಾಗಿದ್ದೀರಿ ಕಾರ್ಯಕ್ರಮದಲ್ಲಿ, ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತು. ಏನು ಬಹಳ ಜಿಲ್ಲಾಡಳಿತದ ಒಂದು ವತಿಯಿಂದ ಬಹಳ ವಿಶೇಷ ದಿನ ಅಂದ್ರೆ ಒಂದು ತಪ್ಪಾಗ್ಲಿಕ್ಕಿಲ್ಲ. ಒಂದು ಈ ದಿನ ಒಂದು ಬಹು ರಾಜ್ಯ ಸರ್ಕಾರದ ಒಂದು ಬಹು ಒಂದು ನಿರೀಕ್ಷಿತ ಅನ್ಬೋದು ಹಾಗೂ 2024-25ನೇ ಸಾಲಿನ ಒಂದು ಬಜೆಟ್ ಘೋಷಣೆ ಆದಂತಹ ಅಕ್ಕ ಕೆಫೆ, ಸುಮಾರು ರಾಜ್ಯದಲ್ಲಿ ಒಂದು 50 ಅಕ್ಕ ಕೆಫೆಯನ್ನು ಉದ್ಘಾಟನೆ ಮಾಡಬೇಕನ್ನೋದು 2024-24ನೇ ಸಾಲಿನ ಒಂದು ಬಜೆಟ್ನಲ್ಲಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತು. ಆ ಒಂದು ಘೋಷಣೆಯಂತೆ ನಮ್ಮ ಒಂದು ಜಿಲ್ಲಾಡಳಿತ ಇವತ್ತು ಒಂದು ಬಹಳ ಒಂದು ವಿಜೃಂಭಣೆಯಿಂದ, ಬಹಳ ಒಂದು ಅದ್ಧೂರಿಯಾಗಿ, ಬಹಳ ಒಂದು ಅರ್ಥಪೂರ್ಣವಾಗಿ, ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ವಿಶೇಷವಾಗಿ ಈಗಾಗಲೇ ಇನ್ನೂ ಕೂಡ ಸಾಕಷ್ಟು ಕಡೆ ಆ ಒಂದು ಉದ್ಘಾಟನೆ ಆಗೋದಕ್ಕಿಂತ ಮೊದಲೇ ಸುದ್ದಿ ಪ್ರಸರಣ ಆಗಿದೆ. ಸಾಕಷ್ಟು ಬಹಳ ಏನಂದ್ರೆ
ಒಂದು ಹುದ್ದೆಗಳು ಖಾಲಿ ಇರ್ತವೆ. ಇವುಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ನಾವು 13/8/2024ರಿಂದ 13/9/2020, ಅಂದರೆ 24, ಒಂದು ತಿಂಗಳವರೆಗೆ ನಾವು ಆನ್ಲೈನಲ್ಲಿ ಅರ್ಜಿಗಳನ್ನು ಅವಕಾಶ ಮಾಡಿಕೊಟ್ಟಿದ್ದೆವು. ಆ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಯವರ ಮಾರ್ಗದರ್ಶನದಂತೆ ನಾವು ಎಲ್ಲ ಮಾಧ್ಯಮಗಳಿಗೆ ಇದೊಂದು ಅಂಗನವಾಡಿ ಕಾರ್ಯಕರ್ತ ಸಹಾಯಕ ನೇಮಕಾತಿಯನ್ನು ಮೆರಿಟ್ ಆಧಾರದ ಮೇಲೆ, ಅವರ ಅರ್ಹತೆ ಆಧಾರದ ಮೇಲೆ ಆಯ್ಕೆ ಮಾಡಲಾಗ್ತದೆ. ಯಾರು ಮೋಸ ಹೋಗಬಾರದು ಅಂತ ಹೇಳಿ ನಾವು ಅವತ್ತೇ ಆನ್ಲೈನಲ್ಲಿ ನಾಲ್ಕು ಹಂತಗಳಲ್ಲಿ ಅರ್ಜಿ ಹಾಕಬೇಕಾದಾಗ ಕೆಲವು ಅರ್ಜಿಗಳು ಅಪೂರ್ಣಗೊಂಡಂಥ ಅರ್ಜಿಗಳನ್ನು ನಮ್ಮ ಜಿಲ್ಲೆಯಲ್ಲಿ 1370 ಕಾರ್ಯಕರ್ತರು, 749 ಸಹಾಯಕರ ಅರ್ಜಿಗಳು ಅಪೂರ್ಣಗೊಂಡಿದೆ ಸರ್. ಸರ್ಕಾರ ಇವರಿಗೆ ಮತ್ತೊಮ್ಮೆ ಅಪೂರ್ಣಗೊಂಡಂಥ ಅಭ್ಯರ್ಥಿಗಳು ಮತ್ತೆ ಪುನಃ ಅರ್ಜಿ ಹಾಕಲಿ ಅಂತೇಳಿ ಅವಕಾಶ ಕೊಟ್ಟಿದೆ ಸರ್. ಡಿಸೆಂಬರ್ 26ರಿಂದ ಜನವರಿ 5ರವರೆಗೆ ಮತ್ತೆ ಅಪೂರ್ಣಗೊಂಡವರಿಗೆ ಮತ್ತೊಮ್ಮೆ ಸರ್ಕಾರದ ಆದೇಶದಿಂದ ನಾವು ಅವಕಾಶ ಕೊಟ್ಟಿದ್ವಿ ಸರ್. ಇಲ್ಲ, ನಮ್ಮ ಜಿಲ್ಲೆಯಲ್ಲಿ ಮೇಡಮ್ ಅವರು ಏನು ಆದೇಶ ಮಾಡಿದ್ರೆ, ತಿರಸ್ಕೃತಗೊಂಡ ಅರ್ಜಿದಾರರು ಅಂದರೆ ಯಾವ ಕಾರಣಕ್ಕೆ ತಿರಸ್ಕೃತಗೊಂಡಿದೆ ಅದನ್ನು ಪರಿಶೀಲನೆ ಮಾಡೋದಕ್ಕೆ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಎಡಿಸಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಮಾಡಿದ್ರು ಸರ್. ಮಾನ್ಯ ಎಡಿಸಿ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದ ಒಂದು ಸಮಿತಿಯಲ್ಲಿ ನಾವು ತಿರಸ್ಕೃತ ಅರ್ಜಿಗಳನ್ನು ಸ್ಪಷ್ಟವಾಗಿ ಯಾವ ಕಾರಣಕ್ಕೆ ತಿರಸ್ಕೃತಗೊಂಡಿದೆ ಎಂಬುದನ್ನ ನಾವು ಉಪಸಮಿತಿಯಲ್ಲಿ ಪರಿಶೀಲಿಸಿ, ಅದನ್ನು ಡಿಡಿಪಿಐ ಅವರು ಮತ್ತು ಡಿಎಸ್ಡಬ್ಲ್ಯೂ ಅವರು ಮತ್ತು ಪಿಡಿಡಿಎಸ್ ಅವರು ಮತ್ತು ನಾವು ಕಾರ್ಯದರ್ಶಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಯವರು, ಸತತವಾಗಿ ಮಾನ್ಯ ಜಿಲ್ಲಾಧಿಕಾರಿಯವರು ಮತ್ತು ಸಿಇಒ ಅವರು ಎಲ್ಲ ಕೆಲಸಗಳನ್ನು ಬರೆಯುತ್ತೀವಿ. ನಮ್ಮ ಒಂದು ಹುದ್ದೆಗಳ, ಖಾಲಿ ಇರುವ ಹುದ್ದೆಗಳನ್ನ ಸುಮಾರು 2 ವರ್ಷ, 3 ವರ್ಷದ ಹುದ್ದೆ ಖಾಲಿ ಇತ್ತು ಸರ್. ಒಂದು ಮಾರ್ಗಸೂಚಿಗಳ ಬದಲಾವಣೆ ಮತ್ತು ಸಿ ಅವರು ನಮಗೆ 3 ದಿನಗಳ ಕಾಲ ಬೆಳಗಿಂದ ಸಂಜೆವರೆಗೂ ಪ್ರತಿಯೊಂದು ಗ್ರಾಮದ, ಪ್ರತಿಯೊಂದು ಕೇಂದ್ರದ ಎಲ್ಲ ಅಭ್ಯರ್ಥಿಗಳು, ವಿಶೇಷವಾಗಿ ತಿರಸ್ಕೃತಗೊಂಡಂತ ಅರ್ಜಿಗಳು ಯಾವ ಕಾರಣಕ್ಕೆ ಬಂದು, ಸ್ವತಃ ಪ್ರತಿಯೊಂದು ದಾಖಲೆಗಳನ್ನು ಪರಿಶೀಲಿಸಿ ಪಾರದರ್ಶಕವಾಗಿ 19ರಿಂದ 35 ವರ್ಷ ಒಳಗಿನ ಮಹಿಳೆಯರು ಆಗಿರ್ಬೇಕು ಸರ್. ಮತ್ತು PUC ಅಂಕಗಳ ಮೆರಿಟ್ ಆಧಾರದ ಮೇಲೆ ಮತ್ತು ಅವರಿಗೆ ವಿಶೇಷ ವರ್ಗ ಆದರೆ, ಅಂದರೆ 40 ನೇಮಕಾತಿ ಮಾಡಿದ್ವಿ ಸರ್. ಅಂಗನವಾಡಿ ಸಹಾಯಕರಿಗೆ SSLC ಅವರಿಗೆ ಆಕ್ಷೇಪಣೆಗಳನ್ನ ಕರೆದಿದ್ದು, ಬಹಳಷ್ಟು ಸುಮಾರು 360 ಆಕ್ಷೇಪಣೆಗಳು ಬಂದಿತ್ತು ಸರ್. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸಿಇಒ ಅವರ ನೇತೃತ್ವದಲ್ಲಿ ಎಲ್ಲ ಆಕ್ಷೇಪಣೆಗಳನ್ನ ಸಂಪೂರ್ಣವಾಗಿ ಪರಿಶೀಲಿಸಿ ನಾವು ಅಂತಿಮ ಆದೇಶನ ಇವತ್ತು.
ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿ ಉದ್ಘಾಟನೆ ಮಾಡಿರುವಂತ ಸನ್ಮಾನ್ಯ ಶ್ರೀ ಶರಣಬಸಪ್ಪ ಗೌಡ ದರ್ಶನಾಪುರ, ಸಣ್ಣ ಕೈಗಾರಿಕೆ ಹಾಗೂ ಸಾರ್ವಜನಿಕ ಉದ್ಯಮಗಳ ಸಚಿವರು ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕಾರ್ಯಕ್ರಮ ಕುರಿತು ತಮ್ಮ ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಮಾನ್ಯರಲ್ಲಿ ಕೇಳಿಕೊಳ್ಳುತ್ತೇನೆ.
ಹೋದ ಮೊನ್ನೆ ನಡೆದಂಥ ಬಜೆಟ್ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಅಕ್ಕ ಕೆಫೆ ಪ್ರಾರಂಭ ಮಾಡಬೇಕು, ಅದರ ನಿರ್ವಹಣೆಯನ್ನು ಸ್ತ್ರೀಶಕ್ತಿ ಗುಂಪುಗಳಿಗೆ ಕೊಡಬೇಕು ಅನ್ನೋ ಒಂದು ಆದೇಶ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಯಾದಗಿರಿ ಜಿಲ್ಲೆಗೆ ಎರಡಾಗಿದೆ. ಇವತ್ತು ಇಲ್ಲಿ DC office ಕಚೇರಿಯಲ್ಲಿ ಅಕ್ಕ ಕೆಫೆಯನ್ನು ಉದ್ಘಾಟನೆ ಮಾಡಿ ಇಲ್ಲಿಯ ಸ್ಥಳೀಯ ಸ್ತ್ರೀ ಶಕ್ತಿ ಗುಂಪಿಗೆ ಅದನ್ನು ವಹಿಸಿಕೊಡಲಾಗಿದೆ. ಇವತ್ತು ಅದು ಉದ್ಘಾಟನೆ ಕೂಡ ಮಾಡಲಾಗಿದೆ. ಅದಕ್ಕಾಗಿರ್ತಕ್ಕಂಥ ಎಲ್ಲ ವೆಚ್ಚಗಳನ್ನು ಇವತ್ತು ಸರ್ಕಾರ ಭರಿಸ್ತಕ್ಕಂಥ ಕೆಲಸ ಮಾಡಿದೆ. ಅದೇ ರೀತಿಯಾಗಿ ಇವತ್ತು ಜಲಶಕ್ತಿಯ ಒಂದು ಇದನ್ನು ಕೂಡ ಓಪನ್ ಮಾಡಿದ್ವಿ. ಇವತ್ತು ಯಾಕಂದ್ರೆ ಇರ್ತಕ್ಕಂಥ ನಮ್ಮ ನೀರಿನ ಕೊರತೆ ನೀಗಿಸ್ಲಿಕ್ಕೆ ಇವೆಲ್ಲ ಕಾರ್ಯಕ್ರಮಗಳು ಬಹಳ ಅವಶ್ಯಕತೆ. ಅದಕ್ಕೆ ಜೊತೆಯಾಗಿ ವಿಡಿಯೋ ಕಾನ್ಫರೆನ್ಸಿನ ಒಂದು ಹಾಲು ಮತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರು ಮತ್ತು ಅಂಗನವಾಡಿ ಸಹಾಯಕರ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಸುಮಾರು 5-6 ತಿಂಗಳ ಹಿಂದುಗಡೆಯಿಂದ ಪ್ರಾರಂಭ ಆಗಿತ್ತು. ಕೂಡ ಅರ್ಜಿಯ ಪರಿಶೀಲನೆ ಇರ್ಬೋದು, ತಿರಸ್ಕಾರ ಆಗ್ತಕ್ಕಂಥ ಅರ್ಜಿಗಳು ಮರು ಅವರಿಗೆ ಅವಕಾಶ ಕೊಡ್ತಕ್ಕಂಥದ್ದು, ಆಕ್ಷೇಪಣೆ ಸಲ್ಲಿಸ್ತಕ್ಕಂಥ ಇವೆಲ್ಲ ಕೂಡ ಆದಮೇಲೆ ಇನ್ನೂ ಒಂದು 56, 50 ಇದಾವೆ. ಉಳಿದು ಸುಮಾರು 390 ಜನರಿಗೆ ಇವತ್ತು ಕಾರ್ಯಾದೇಶ ಕಾರ್ಯಕರ್ತರು ಮತ್ತು ಅಂಗನವಾಡಿ ಸಹಾಯಕರಿಗೆ ಇವತ್ತು ಆದೇಶ ಕೊಡ್ತಕ್ಕಂಥ ಕೆಲಸ ಇವತ್ತು.
ಇವತ್ತು ಒಳ್ಳೆ ಬದುಕು ಸಕ್ಸಸ್ ಅಂತ. ಆ ನಿಟ್ಟಿನಲ್ಲಿ ತಮ್ಮ ತಮ್ಮ ಗ್ರಾಮದಲ್ಲಿ ಕೇವಲ ನಮ್ಮಲ್ಲಿರ್ತಕ್ಕಂಥ ದುಡ್ಡು ಬಡ್ಡಿ ಹಣ ಕೊಡೋ ಮುಖಾಂತರ, ಯಾಕಂದ್ರೆ ಈಗ ಸಾಕಷ್ಟು ಪದಾರ್ಥಗಳು ಮಾರುಕಟ್ಟೆಗೆ ಬರ್ತಕ್ಕಂಥದ್ದು ಮತ್ತು ಭಾಳಷ್ಟು ಸ್ವಸಹಾಯ ಗುಂಪುಗಳು ಭಾಳಷ್ಟು ಕಡೆ ಒಳ್ಳೆಯ ರೀತಿ ಇವತ್ತು ಪದಾರ್ಥಗಳನ್ನು ಮಾಡಿ ಇವತ್ತು ಮಾರಾಟ ಮಾಡಿ ಇವತ್ತು ಒಳ್ಳೆ ಅನುಕೂಲಸ್ಥರಾಗಿರ್ತಕ್ಕಂಥದ್ದು ನಾವು ಭಾಳಷ್ಟು ಕಡೆ ನೋಡ್ತಾ ಇದ್ದೇವೆ. ಇವತ್ತು ಅವರೆಲ್ಲರೂ ಕೂಡ ಈ ಸ್ತ್ರೀ ಶಕ್ತಿ ಗುಂಪುಗಳಿಗೆ ಮಾದರಿ ಆಗಬೇಕು. ನೀವು ಕೂಡ ಆ ನಿಟ್ಟಿನಲ್ಲಿ ಯಾರ್ಯಾರು ಮಾಡಿಲ್ಲ ಅಂತವು ನಿಮ್ಮೆಲ್ಲ ಗುಂಪಿನ ಮುಖಾಂತರ ಇವತ್ತು ಮಾಡುವ ಮುಖಾಂತರ ಭಾಳಷ್ಟು ಅವಾಗೆಲ್ಲ ಮನ್ಯಾಗ ಭಾಳಷ್ಟು ಕೆಲಸಗಳು ಕಡಿಮೆ ಆಗಿಬಿಟ್ಟು ಎಲ್ಲರೂ ಏನಾರ ರೊಟ್ಟಿ ಸಿಗ್ತಾವ ಏನು ಸಿಗ್ತಾವ ಅಂದ್ರೆ ಅಲ್ಲೇ ಬಂದು ಒಯ್ತಕ್ಕಂಥದ್ದು. ಅದಕ್ಕಾಗಿ ನಿಮ್ಮ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ನಿಮ್ಮ ಹೋಬಳಿ ಗ್ರಾಮದಲ್ಲಿ ಅವು ಲಭ್ಯ ಇರ್ತಕ್ಕಂಥ ಕೆಲಸ ನೀವೆಲ್ಲರೂ ಸೇರಿ ಮಾಡಿದಾಗ ಅವು ಆಟೋಮೆಟಿಕ್ ಆಗಿ ನಿಮ್ಮ ಮಾರಾಟ ಹೆಚ್ಚಾಕೊಂತ ಹೋಗ್ತದೆ. ಮತ್ತು
ಮುಖ್ಯ ಉದ್ದೇಶ ಏನಂದರೆ, ಈಗಾಗಲೇ ಜಿಲ್ಲೆಯಲ್ಲಿ ಸುಮಾರು ತಿಂಗಳುಗಳಿಂದ ಖಾಲಿ ಇರುವಂತಹ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಹುದ್ದೆಗಳಿಗೆ ನಾವು ನೇಮಕಾತಿಯ ಪ್ರಕ್ರಿಯೆಯನ್ನು ನಡೆಸಿದ್ದೇವೆ. ಹಾಗೆ ಮತ್ತು ಅವರೆಲ್ಲ ಕಂಪ್ಲೀಟ್ ಮಾಡಿ ಅವರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ನೀಡುವ ಉದ್ದೇಶಕ್ಕಾಗಿ ಇವತ್ತಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇದರ ಜೊತೆಗೆ ಜಿಲ್ಲೆಯಲ್ಲಿ ನಮ್ಮ ಸ್ತ್ರೀ ಶಕ್ತಿ ಗುಂಪುಗಳನ್ನು ಬಲವರ್ಧನೆ ಮಾಡುವ ಕುರಿತಾಗಿ ಕೇಂದ್ರ ಸ್ಥಾನದಲ್ಲಿ ಒಂದು ಅಕ್ಕ ಕೆಫೆಯನ್ನು ಸಹ ಮಾನ್ಯರು ಉದ್ಘಾಟನೆ ಮಾಡಿರ್ತಾರೆ. ಜೊತೆಗೆ ನರೇಗಾ ಯೋಜನೆ ಅಡಿಯಲ್ಲಿ ಜಲ ಸಂರಕ್ಷಣೆ ಮತ್ತಷ್ಟು ಹೆಚ್ಚಿನ ಪ್ರಚಾರ ಆಗುವ ಕುರಿತಾಗಿ ಜಲಶಕ್ತಿ ಕೇಂದ್ರವನ್ನು ಇನ್ನೊಂದು ಕಡೆ ನಾವು ನಮ್ಮ DC office ಕ್ಯಾಂಪಸ್ನಲ್ಲಿನೇ ನಾವು ಇವತ್ತು ಅದನ್ನು ಸಹ ಚಾಲನೆ ನೀಡಿದ್ದೀವಿ. ಸೊ ಹಾಗಾಗಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಏನು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ತಾ ಇದ್ದೀವಿ, ಅದಕ್ಕೆ ನಾವು ಇನ್ನಷ್ಟು ವೇಗವನ್ನು ಕೊಡಿಸಿಕೊಡ್ತಕ್ಕಾಗಿ ಇವೆಲ್ಲ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ನಮ್ಮ ಅಂಗನವಾಡಿ ಹುದ್ದೆಗಳು ಬಹಳಷ್ಟು ವರ್ಷದಿಂದ ಖಾಲಿ ಇದ್ದಾವೆ. ಸೊ ಅದಕ್ಕೆ ನಾವು ಸಮಗ್ರ ಪರಿಶೀಲನೆಯನ್ನು ಮಾಡಿಬಿಟ್ಟು ನಾವು ನೇಮಕಾತಿ ಪ್ರಕ್ರಿಯೆಯನ್ನು ಮುಗಿಸಿದ್ದೀವಿ. ಖಾಲಿ ಹುದ್ದೆಗಳಿಗೆ ನಾವೇನು ನೇಮಕಾತಿ ಮಾಡ್ಕೊಂಡಿದ್ದೀವಿ, ಅವರಿಗೆ ನೇಮಕಾತಿ ಪತ್ರವನ್ನು ನೀಡಬೇಕಂತ ಮತ್ತೊಮ್ಮೆ ನಾನು ಅವರನ್ನು ಕೋರ್ಕೊಳ್ತೀನಿ.
ಮಾಡಿಸಿಲ್ಲ ಎಂಬುದೊಂದು ಕಲ್ಪನೆ ಬಂದದ. ದಯಮಾಡಿ ಆ ಕಲ್ಪನೆ ತೆಗೆದುಹಾಕಬೇಕು. ಏನಿದ್ರು ಪೂರ್ತಿ ಪಾರದರ್ಶಕ ಅಂದರೆ ಹೇಳಿದ್ರಲ್ಲ, ಈಗಾಗಲೇ ಎಲ್ಲ ರೀತಿಯಿಂದ ಪರೀಕ್ಷೆ ಮಾಡಿ ಅದನ್ನು ಮಾಡಿಕೊಟ್ಟಿರ್ತಾರೆ. ಅದಕ್ಕೆ ಇನ್ನೂ ಉಳಿದು 58 ಅರ್ಜಿ ಇವೆ. ಅದರಲ್ಲಿ ಏನನ್ನ ಸಾಧ್ಯ ಇದ್ದರೆ ತಮಗೆ ಚಾನ್ಸ್ ಸಿಗ್ಬೋದು. ಈಗಾಗಲೇ ಆಲ್ರೆಡಿ ಒಂದು 248 ಅಂಗನವಾಡಿ ಕಾರ್ಯಕರ್ತರು ಮತ್ತು 248 ಅಂಗನವಾಡಿ ಸಹಾಯಕರಿಗೆ ಈಗಾಗಲೇ ನೇಮಕಾತಿ ಆಗಿದೆ. ಈಗ ಅದನ್ನು ಕೊಡ್ತೀವಿ ಮುಂದೆ, ಈಗ ಸದ್ಯ ಇನ್ನೊಂದು ಅರ್ಧ ತಾಸಿನಲ್ಲಿ. ಮತ್ತು ಇನ್ನೊಂದು ಹೇಳೋದಂದರೆ, ಇವತ್ತಿನ ದಿನ ಉದ್ಘಾಟನೆಯಲ್ಲಿ ಅಕ್ಕ ಕ್ಯಾಫೆ, ಬಿಸಿ ಹಾಲು ಮತ್ತು ಜಲಶಕ್ತಿ ಬಗ್ಗೆ ತಿಳಿಸಿದ್ದಾರೆ. ಅಕ್ಕ ಕ್ಯಾಫೆ ಬಗ್ಗೆನೂ ಹೇಳೋದಕ್ಕಂದ್ರೆ, ಸ್ತ್ರೀ ಶಕ್ತಿ ಮತ್ತು ಸ್ವಶಕ್ತಿ ಎಲ್ಲ ಹೆಣ್ಮಕ್ಳಿಗೆ ಅದೇನು ಹೊಸದಲ್ಲ, ನೀವೆಲ್ಲ ಮೊದಲು ಮನೆಯಲ್ಲಿ ಮಾಡಿದವರೇ ಇರ್ತೀರಿ. ಯಾರ್ಯಾರಿಗೆ ಈಗ ಅದ್ರ ಮೇಲೆ ನೌಕರಿ ಅಥವಾ ಯಾವುದೋ ಸಿಗಲಾರ್ದವರು ಸ್ವತಃ ಸ್ವಲ್ಪ ವ್ಯಾಪಾರ ವ್ಯವಹಾರದಲ್ಲಿ ಹುಷಾರಿದ್ದವರು ಬಂದು ಇದನ್ನು ಮಾಡಿಕೊಂಡು ಆದರೆ ಇದರಲ್ಲಿ ದುಡ್ಡು ಸಂಪಾದನೆ ಮಾಡಬಹುದು.
ಸದಾ ಹಸನ್ಮುಖಿ, ಶಾಂತಿಪ್ರಿಯರು ಹಾಗೂ ಪ್ರಗತಿಪರ ಚಿಂತಕರು, ನಮ್ಮ ಗಿರಿನಾಡು ಜಿಲ್ಲೆಯ ಅಭಿವೃದ್ಧಿಯ ಹರಿಕಾರರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಮಾನ್ಯ ಸಚಿವರು ಈ ಒಂದು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಜನಪ್ರಿಯ ಶಾಸಕರು ಹಾಗೂ ನಗರಸಭೆಯ ಅಧ್ಯಕ್ಷರು ಹಾಗೂ ನಗರಸಭೆ ಪ್ರಾಧಿಕಾರದ ಅಧ್ಯಕ್ಷರು, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ತಮ್ಮ ಅಮೃತಹಸ್ತದಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಈ ಒಂದು ಪ್ರಶಸ್ತಿ ಪತ್ರವನ್ನು, ಈ ಒಂದು ನೇಮಕಾತಿ ಆದೇಶವನ್ನು ನೀಡಬೇಕಾಗಿ ವಿನಂತಿ. ಶಿಷ್ಯಾಭಿವೃದ್ಧಿ ಯೋಜನೆ ಶೂರ್ಪುರ್ ಯೋಜನೆ ವ್ಯಾಪ್ತಿಯಲ್ಲಿ ಅಂಗನವಾಡಿ ಕಾರ್ಯಕರ್ತರಾಗಿ ಹೊಸದಾಗಿ ಯಾದಗಿರಿ ಶಿಷ್ಯಾಭಿವೃದ್ಧಿ ಯೋಜನೆ ಹೀನಾ ತಂದೆ ಬಾಬು ಮಿಯಾ, ಅಂಬಿಕಾ ತಂದೆ ಶರಣಪ್ಪ, ಸೌಭಾಗ್ಯಶ್ರೀ ತಂದೆ ಶರಣಪ್ಪ, ಈರಮ್ಮ ತಂದೆ ಶಿವಶರಣಪ್ಪ, ತಿರುಮಲಮ್ಮ ತಂದೆ ಶಂಕರಪ್ಪ ಇವರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಶಾಪೂರ್ ಶಿಷ್ಯಾಭಿವೃದ್ಧಿ ಯೋಜನೆಯ ಅಂಗನವಾಡಿ ಸಹಾಯಕರಾಗಿ ಆಯ್ಕೆಗೊಂಡಿರ್ತಕ್ಕಂಥ ಬರಬೇಕು. ಇಲಾಖೆಯಡಿ ಅನುಷ್ಠಾನಗೊಳ್ಳುತ್ತಿರ್ತಕ್ಕಂಥ ಸಮಗ್ರ ಶಿಷ್ಯಾಭಿವೃದ್ಧಿ ಯೋಜನೆಯಡಿ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರಿಗೆ.